ಮಕರ ರಾಶಿಯವರೇ, ಶಿಸ್ತು, ಮಹತ್ವಾಕಾಂಕ್ಷೆ ಹಾಗೆ ಕರ್ತವ್ಯ ನಿಷ್ಠೆಯ ಪ್ರತೀಕ ನೀವು. ಹೊಸ ವರ್ಷದ ಮೊದಲ ಐವತ್ತೆಂಟು ದಿನಗಳು ನಿಮ್ಮ ವೃತ್ತಿಜೀವನ, ವೈಯಕ್ತಿಕ ಘನತೆ ಹಾಗೆ ಆರ್ಥಿಕ ಸುಭದ್ರತೆಯನ್ನು ಗಟ್ಟಿಗೊಳಿಸುವ ಕಾಲ. ನಿಮ್ಮ ಸಹಜವಾದ ಶಿಸ್ತು ಹಾಗೆ ಕಠಿಣ ಪರಿಶ್ರಮಕ್ಕೆ ಯಶಸ್ಸು ಸಿಗಲಿದೆ. ವೃತ್ತಿಪರ ಮನ್ನಣೆ ಹಾಗೆ ವೈಯಕ್ತಿಕ ಬುನಾದಿಯನ್ನು ಬಲಪಡಿಸುವ ಹೊಸ ಯುಗಕ್ಕೆ ಸಿದ್ಧರಾಗಿ. ಭೂತತ್ವದ ಗುಣ ಹೊಂದಿರುವ ಮಕರ ರಾಶಿಯವರು ಪ್ರಾಯೋಗಿಕತೆ, ಸಂಯಮ ಹಾಗೆ ದೀರ್ಘಾವಧಿಯ ಯೋಜನೆಗಳಿಗೆ ಹೆಸರಾದವರು. ಎರಡು ಸಾವಿರದ ಇಪ್ಪತ್ತಾರರ ಪ್ರಾರಂಭದಲ್ಲಿಯೇ ನಿಮ್ಮ ಜೀವನದ ಪ್ರಮುಖ ಗುರಿಗಳನ್ನು ತಲುಪಲು ಗ್ರಹಗಳು ನಿಮ್ಮನ್ನು ಸಿದ್ಧಗೊಳಿಸುತ್ತವೆ. ವೃತ್ತಿಜೀವನ ಹಾಗೆ ವೈಯಕ್ತಿಕ ಗೌರವದ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ಉನ್ನತಿಯ ಶಿಖರ ಇರುವ ಸಮಯ. ಈ ವಿಡಿಯೋದಲ್ಲಿ ನೀವು ಏನೇನು ತಿಳಿಯುವಿರಿ? ಮಕರ ರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೆ ಸಂಪೂರ್ಣ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದನೇ ತಾರೀಖಿನಿಂದ ಶುರುವಾಗಿ ಮುಂದಿನ ಐವತ್ತೆಂಟು ದಿನಗಳವರೆಗಿನ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಮೊದಲನೆಯದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ಆರ್ಥಿಕ ಹಾಗೆ ವೈಯಕ್ತಿಕ ಗುರಿಗಳು ಯಾವುವು, ಹಾಗೆ ಅವುಗಳನ್ನು ತಲುಪಲು ನೀವು ಹೇಗೆ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೆಯದಾಗಿ, ಈ ಪ್ರಮುಖ ಐವತ್ತೆಂಟು ದಿನಗಳಲ್ಲಿ ನಡೆಯುವ ಗ್ರಹಗಳ ಚಲನೆ ಹಾಗೆ ಅವು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ವೃತ್ತಿಜೀವನ, ಪ್ರೀತಿ ಹಾಗೆ ಸಂಬಂಧಗಳು, ಆರೋಗ್ಯ ಹಾಗೆ ಹೊಸ ಕೆಲಸಗಳ ಪ್ರಾರಂಭಕ್ಕೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ ಐವತ್ತೆಂಟು ದಿನಗಳಲ್ಲಿ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುವು, ನೀವು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳು ಯಾವುವು, ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಯಾವುವು ಎನ್ನುವುದರ ಸಂಪೂರ್ಣ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆ ನಿಮ್ಮ ಗುಣ ಸ್ವಭಾವದ ಉತ್ತಮ ಹಾಗೆ ಸವಾಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಮಕರ ರಾಶಿಯ ಹೊಸ ಭವಿಷ್ಯದ ವಿಶ್ಲೇಷಣೆಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಮಕರ ರಾಶಿಯ ಹೊಸ ಭವಿಷ್ಯದ ವಿಶ್ಲೇಷಣೆಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಿದ್ದರೆ ತಡಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ ಬನ್ನಿ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಶಿಸ್ತು ಹಾಗೆ ಯಶಸ್ಸನ್ನು ನೀಡುವ ನಿಮ್ಮ ಇಷ್ಟ ದೇವರು ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ. ಹಾಗೆ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತೆ ಆಗುತ್ತದೆ. ನಿಮ್ಮ ಇಷ್ಟ ದೇವರ ಹೆಸರು ಕಮೆಂಟ್ ಮಾಡಿ, ನಂತರ ಮುಂದುವರಿಯೋಣ. ಎರಡು ಸಾವಿರದ ಇಪ್ಪತ್ತಾರರ ಗುರಿಗಳು ನಿಮ್ಮ ಮುಂದೆ. ಮಕರ ರಾಶಿಯವರೇ, ನಿಮ್ಮ ರಾಶಿಚಕ್ರದ ಅಧಿಪತಿ ಶಿಸ್ತು ಹಾಗೆ ಕರ್ಮಫಲದಾತನಾದ ಶನಿಗ್ರಹ. ನೀವು ಭೂತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿ ಮಹತ್ವಾಕಾಂಕ್ಷೆ, ಜವಾಬ್ದಾರಿ ಹಾಗೆ ಸಂಯಮದ ಗುಣಗಳು ತುಂಬಿರುತ್ತವೆ. ಈ ಐವತ್ತೆಂಟು ದಿನಗಳು ಇಡೀ ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಪ್ರಮುಖ ವೃತ್ತಿಪರ ಸಾಧನೆಗಳ ಗುರಿಗಳನ್ನು ಸ್ಪಷ್ಟ ಮಾಡಿಸಲು ಉತ್ತಮ ಸಮಯ. ಹೀಗಾಗಿ ಈ ವರ್ಷಕ್ಕೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು. ವೃತ್ತಿಜೀವನದ ಗುರಿ: ನಿಮ್ಮ ವೃತ್ತಿಪರ ಸ್ಥಾನಮಾನವನ್ನು ಗಟ್ಟಿಗೊಳಿಸಲು ಹಾಗೆ ದೀರ್ಘಾವಧಿಯ ಮಹತ್ವದ ಯೋಜನೆಗಳನ್ನು ಪ್ರಾರಂಭಿಸಲು ಗಮನ ಕೊಡಿ. ಹಿರಿಯ ಅಧಿಕಾರಿಗಳ ವಿಶ್ವಾಸ ಗಳಿಸುವುದು ಪ್ರಮುಖ ಗುರಿಯಾಗಿರಬೇಕು. ಆರ್ಥಿಕ ಗುರಿ: ನಿಮ್ಮ ಲಗ್ನದಲ್ಲಿ ಶನಿಯ ಸಂಚಾರವಿರುವುದರಿಂದ ಹಣಕಾಸಿನ ವಿಚಾರದಲ್ಲಿ ಅತಿ ಎಚ್ಚರಿಕೆ ಹಾಗೆ ಹೂಡಿಕೆಗಳ ಪುನರ್ ಪರಿಶೀಲನೆ ಮಾಡಬೇಕು. ಯಾವುದೇ ತ್ವರಿತ ಲಾಭದ ಯೋಜನೆಗಳಿಂದ ದೂರವಿರಿ.
ವೈಯಕ್ತಿಕ ಅಭಿವೃದ್ಧಿಯ ಗುರಿ. ನಿಮ್ಮ ದೈಹಿಕ ಹಾಗೆ ಮಾನಸಿಕ ಆರೋಗ್ಯಕ್ಕಾಗಿ ಸ್ಥಿರವಾದ ದಿನಚರಿಯನ್ನು ಪಾಲಿಸಬೇಕು. ನಿಮ್ಮ ಗೌರವ ಹಾಗೆ ಶಿಸ್ತನ್ನು ಕಾಪಾಡಿಕೊಂಡು ಮುಂದುವರಿಯಬೇಕು. ಸಂಬಂಧಗಳ ಗುರಿ. ಸಂಬಂಧಗಳಲ್ಲಿರುವ ಪ್ರಾಯೋಗಿಕತೆ ಹಾಗೆ ಬದ್ಧತೆಗೆ ಹೆಚ್ಚು ಒತ್ತು ನೀಡಿ. ಅನಗತ್ಯ ಭಾವನಾತ್ಮಕ ಒತ್ತಡದಿಂದ ದೂರವಿರಿ. ಹಾಗೆ ನಿಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಬೇಕು. ನೀವು ಭೂತತ್ವರ ರಾಶಿ, ಆದ್ದರಿಂದ ನಿಮ್ಮ ಪ್ರತಿ ಹೆಜ್ಜೆಯು ಯೋಚಿಸಿ, ಪ್ರಾಯೋಗಿಕವಾಗಿ ಹಾಗೆ ದೀರ್ಘಕಾಲಿಕ ದೃಷ್ಟಿಯಿಂದ ಇರಬೇಕು. ದೂರದರ್ಶಕ ಹಾಗೆ ಗ್ರಹಗಳ ಚಲನೆ. ಈ ಐವತ್ತೆಂಟು ದಿನಗಳ ಅವಧಿಯಲ್ಲಿ ಜನವರಿ ಒಂದನೇ ತಾರೀಖಿನಿಂದ ಫೆಬ್ರವರಿ ಇಪ್ಪತ್ತೇಳನೇ ತಾರೀಖಿನವರೆಗಿನ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಮಕರ ರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂದು ನೋಡೋಣ. ರಾಶಿ ಅಧಿಪತಿ ಶನಿ. ನಿಮ್ಮ ಲಗ್ನಾಧಿಪತಿ ಶನಿಯು ಈ ಅವಧಿಯಲ್ಲಿ ನಿಮ್ಮ ಮೊದಲ ಮನೆ ಅಂದರೆ ಲಗ್ನಸ್ಥಾನದಲ್ಲಿಯೇ ಸಂಚರಿಸುವ ಸಾಧ್ಯತೆ ಹೆಚ್ಚು. ಇದು ಅತ್ಯಂತ ಪ್ರಬಲವಾದ ಹಾಗೆ ಕರ್ತವ್ಯದ ಸ್ಥಳ. ಲಗ್ನದಲ್ಲಿ ಶನಿಯ ಸಂಚಾರವು ನಿಮ್ಮ ವ್ಯಕ್ತಿತ್ವ, ಶಿಸ್ತು ಹಾಗೆ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಇದು ನಿಧಾನವಾದರೂ ದೃಢವಾದ ಪ್ರಗತಿಯನ್ನು ಸೂಚಿಸುತ್ತದೆ. ಗುರುಗ್ರಹದ ಪ್ರಭಾವ. ಶುಭಗ್ರಹವಾದ ಗುರುವು ಈ ಅವಧಿಯಲ್ಲಿ ನಿಮ್ಮ ನಾಲ್ಕನೇ ಮನೆ ಅಂದರೆ ಸುಖಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಇರುತ್ತದೆ. ನಾಲ್ಕನೇ ಮನೆಯ ಗುರುಬಲವು ನಿಮ್ಮ ಕೌಟುಂಬಿಕ ಸಂತೋಷ, ಮನೆ, ಆಸ್ತಿ ಹಾಗೆ ವಾಹನಗಳ ವಿಷಯದಲ್ಲಿ ಅದೃಷ್ಟ ಹಾಗೆ ವಿಸ್ತರಣೆಯನ್ನು ತರುತ್ತದೆ. ಮನೆಗೆ ಸಂಬಂಧಿಸಿದ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಉತ್ತಮ ಸಮಯ. ಮಂಗಳಗ್ರಹದ ಪ್ರಭಾವ. ಮಂಗಳಗ್ರಹವು ಈ ಅವಧಿಯಲ್ಲಿ ನಿಮ್ಮ ಎರಡನೇ ಮನೆ ಅಂದರೆ ಧನಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಮಂಗಳನ ಈ ಸ್ಥಾನವು ನಿಮ್ಮ ಹಣಕಾಸು, ಆದಾಯ ಹಾಗೆ ಸಂವಾದನದಲ್ಲಿ ಚಟುವಟಿಕೆ ಹಾಗೆ ನಿರ್ಧಯವನ್ನು ನೀಡುತ್ತದೆ. ಆರ್ಥಿಕ ವಿಷಯಗಳಲ್ಲಿ ನೀವು ಹೆಚ್ಚು ಧೈರ್ಯಶಾಲಿಗಳಾಗುವಿರಿ. ರವಿ ಹಾಗೆ ಬುಧ. ಸೂರ್ಯ ಹಾಗೆ ಬುಧ ಗ್ರಹಗಳು ಈ ಅವಧಿಯಲ್ಲಿ ನಿಮ್ಮ ಲಗ್ನಸ್ಥಾನ ಹಾಗೆ ಎರಡನೇ ಮನೆಯಲ್ಲಿ ಸಂಚರಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹಾಗೆ ಮಾತಿನ ಪ್ರಭಾವ ಹೆಚ್ಚುತ್ತದೆ. ಬುಧನ ಪ್ರಭಾವವು ಹಣಕಾಸಿನ ಯೋಜನೆಗಳಲ್ಲಿ ನಿಮಗೆ ಯಶಸ್ಸು ತರುತ್ತದೆ. ಸಾರಾಂಶವಾಗಿ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ವೈಯಕ್ತಿಕ ಘನತೆ ಹಾಗೆ ಕೌಟುಂಬಿಕ ಸುಖವನ್ನು ನೀಡಲು ಗ್ರಹಗಳು ಸಿದ್ಧವಾಗಿವೆ. ಎರಡು ಸಾವಿರದ ಇಪ್ಪತ್ತೈದರ ಅನುಭವಗಳು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ರಾಶಿಯವರು ಗುರುಗ್ರಹವು ತಮ್ಮ ನಾಲ್ಕನೇ ಮನೆಗೆ ಸಾಗಿದ ಕಾರಣ ಮನೆ, ಕುಟುಂಬ ಹಾಗೆ ಆಂತರಿಕ ನೆಮ್ಮದಿಯ ವಿಚಾರದಲ್ಲಿ ಮಹತ್ತರ ಬದಲಾವಣೆಗಳನ್ನು ಎದುರಿಸಿದ್ದೀರಿ. ಶನಿಯು ನಿಮ್ಮ ಲಗ್ನದಲ್ಲಿಯೇ ಸಂಚರಿಸುತ್ತಿದ್ದ ಕಾರಣ ನಿಮ್ಮ ವೈಯಕ್ತಿಕ ಜವಾಬ್ದಾರಿಗಳು ಹಾಗೆ ವೃತ್ತಿಪರ ಒತ್ತಡವು ಹೆಚ್ಚಾಗಿರಬಹುದು. ಆರಂಭದಲ್ಲಿ ಕೆಲವು ವಿಳಂಬಗಳು ಹಾಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಚಿಂತೆಗಳು ಬಂದಿರಬಹುದು. ಆದರೆ ನಿಮ್ಮ ಸಹಜ ಸಂಯಮ ಹಾಗೆ ಸಮಯ ಪ್ರಜ್ಞೆಯಿಂದ ನೀವು ಆ ಎಲ್ಲ ಅಡೆತಡೆಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಿ. ಕಳೆದ ವರ್ಷದ ಶ್ರಮ ಹಾಗೆ ಶಿಸ್ತು ಈಗ ನಿಮ್ಮ ಪ್ರಗತಿಯ ಬುನಾದಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ನಿಮ್ಮ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸಲು ಸಿದ್ಧರಾಗುವ ಸಮಯವಿದು. ಈ ಐವತ್ತೆಂಟು ದಿನಗಳು ನಿಮ್ಮ ಶ್ರಮಕ್ಕೆ ಪ್ರತಿಫಲ ನೀಡಲು ಸಹಾಯ ಮಾಡುತ್ತವೆ. ಹಣಕಾಸಿನ ಸ್ಥಿತಿ ಅಂದರೆ ಅರ್ಥವ್ಯವಹಾರಗಳು. ಈ ಐವತ್ತೆಂಟು ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ಮಂಗಳನ ಪ್ರಭಾವದಿಂದ ಆಕ್ರಮಣಿಕ ನಿರ್ಧಾರಗಳು ಹಾಗೆ ಶನಿಯಿಂದ ಶಿಸ್ತು ಇರುತ್ತದೆ. ನಿಮ್ಮ ಪ್ರಯತ್ನಗಳಿಂದ ಆದಾಯ ಹೆಚ್ಚಾಗುತ್ತದೆ.
ಹೂಡಿಕೆ. ಈ ಅವಧಿಯಲ್ಲಿ ಭೂಮಿ, ಸ್ಥಿರಾಸ್ತಿ, ಗೃಹ ನಿರ್ಮಾಣ ಅಥವಾ ಕುಟುಂಬದ ಹೆಸರಿನಲ್ಲಿ ದೀರ್ಘಕಾಲಿಕ ಹೂಡಿಕೆಗಳನ್ನು ಮಾರುವುದರಿಂದ ದೊಡ್ಡ ಲಾಭವಾಗುತ್ತದೆ. ಮಂಗಳನ ಪ್ರಭಾವದಿಂದ ಸಾಲ ಪಡೆಯಲು ಅಥವಾ ಹಿಂದಿರುಗಿಸಲು ಧೈರ್ಯ ಬರುತ್ತದೆ. ಖರ್ಚು ವೆಚ್ಚಗಳು. ಮನೆ, ವಾಹನ ಹಾಗೆ ಕೌಟುಂಬಿಕ ಸುಖದ ಕಡೆಗೆ ಹೆಚ್ಚು ಖರ್ಚು ಮಾಡುತ್ತೀರಿ. ನಿಮ್ಮ ಸ್ಥಾನಮಾನಕ್ಕೆ ಅನುಗುಣವಾಗಿ ವೃತ್ತಿಪರ ವಸ್ತುಗಳನ್ನು ಖರೀದಿಸಬಹುದು. ವ್ಯಾಪಾರದಲ್ಲಿರುವವರಿಗೆ ರಿಯಲ್ ಎಸ್ಟೇಟ್, ಕೃಷಿ ಹಾಗೆ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿ ಉತ್ತಮ ಲಾಭ ತರುತ್ತದೆ. ನಿಮ್ಮ ಕಠಿಣ ಪರಿಶ್ರಮದಿಂದ ಲಾಭ ಹೆಚ್ಚಾಗುತ್ತದೆ. ಸಲಹೆ: ನಿಮ್ಮ ಹಣಕಾಸಿನ ನಿರ್ಧಾರಗಳನ್ನು ತುಂಬಾ ಯೋಚಿಸಿ ಹಾಗೆ ದೀರ್ಘಕಾಲಿಕ ದೃಷ್ಟಿಯಿಂದ ತೆಗೆದುಕೊಳ್ಳಿ. ಹಣಕಾಸಿನ ಮಾತುಕತೆಗಳಲ್ಲಿ ಮಂಗಳನ ಧೈರ್ಯ ನಿಮಗೆ ಸಹಾಯ ಮಾಡುತ್ತದೆ. ವೃತ್ತಿಜೀವನ ಹಾಗೆ ಉದ್ಯೋಗ. ಈ ಐವತ್ತೆಂಟು ದಿನಗಳು ವೃತ್ತಿಜೀವನದ ದೃಷ್ಟಿಯಿಂದ ಬಹಳಷ್ಟು ಜವಾಬ್ದಾರಿ ಹಾಗೆ ಅಧಿಕಾರವನ್ನು ತರುತ್ತದೆ. ನಿಮ್ಮ ಶಿಸ್ತು ಹಾಗೆ ಸಮಯ ಪ್ರಜ್ಞೆ ಅಧಿಕಾರಿಗಳ ಪ್ರಶಂಸೆಗೆ ಪಾತ್ರವಾಗುತ್ತದೆ. ಬಡ್ತಿ ಹಾಗೆ ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ತಮ್ಮ ಪರಿಶ್ರಮಕ್ಕೆ ತಕ್ಕಂತೆ ಬಡ್ತಿ ಸಿಗುವ ಅಥವಾ ಸ್ಥಾನಮಾನ ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ನಾಯಕತ್ವದ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತೀರಿ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಸಾರ್ವಜನಿಕ ಕೆಲಸ, ಸರ್ಕಾರಿ ಉದ್ಯೋಗ ಅಥವಾ ದೊಡ್ಡ ಸಂಸ್ಥೆಗಳಲ್ಲಿನ ಉನ್ನತ ಹುದ್ದೆಗಳು ಉತ್ತಮವಾಗಿವೆ. ವ್ಯಾಪಾರ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ದೀರ್ಘಕಾಲಿಕ ಲಾಭ ತರುತ್ತವೆ. ಪಾಲುದಾರಿಕೆಯ ವಿಷಯದಲ್ಲಿ ಎಚ್ಚರದಿಂದಿರಿ. ನಿಮ್ಮ ನಿರ್ಧಾರಗಳನ್ನು ಕಾರ್ಯರೂಪಕ್ಕೆ ತರಲು ಸರಿಯಾದ ಯೋಜನೆ ರೂಪಿಸಿ. ಸಹೋದ್ಯೋಗಿಗಳು. ನಿಮ್ಮ ಜವಾಬ್ದಾರಿಯ ವರ್ತನೆಯಿಂದ ಸಹೋದ್ಯೋಗಿಗಳು ಹಾಗೆ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಗೌರವಿಸುತ್ತಾರೆ. ನಿಮ್ಮ ಕಠಿಣ ಪರಿಶ್ರಮವು ಮಾದರಿಯಾಗುತ್ತದೆ. ಪ್ರೀತಿ ಹಾಗೆ ಸಂಬಂಧಗಳು. ಪ್ರೀತಿ ಹಾಗೆ ಸಂಬಂಧಗಳ ದೃಷ್ಟಿಯಿಂದ ಈ ಐವತ್ತೆಂಟು ದಿನಗಳು ಕೌಟುಂಬಿಕ ನೆಮ್ಮದಿ ಹಾಗೆ ಪ್ರೀತಿಯಲ್ಲಿ ಬದ್ಧತೆಯನ್ನು ತರುತ್ತದೆ. ವಿವಾಹಿತ ದಂಪತಿಗಳು. ವಿವಾಹಿತ ದಂಪತಿಗಳಲ್ಲಿ ಪರಸ್ಪರರು ಜವಾಬ್ದಾರಿಗಳನ್ನು ಗೌರವಿಸುವುದರಿಂದ ಬಾಂಧವ್ಯ ಹೆಚ್ಚಾಗುತ್ತದೆ. ಮನೆಗೆ ಹೊಸ ವಸ್ತುಗಳ ಖರೀದಿ ಅಥವಾ ಗೃಹ ದುರಸ್ತಿ ಕೆಲಸಗಳನ್ನು ಒಟ್ಟಿಗೆ ಮಾಡಬಹುದು. ಪ್ರೇಮಿಗಳು. ಪ್ರೀತಿಯಲ್ಲಿ ಇರುವವರಿಗೆ ಇದು ಬಹಳ ಗಂಭೀರ ಹಾಗೆ ಬದ್ಧತೆಯ ಸಮಯ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಅಥವಾ ವಿವಾಹದ ಬಗ್ಗೆ ಯೋಚಿಸಲು ಈ ಅವಧಿ ಅನುಕೂಲಕರವಾಗಿದೆ. ಕುಟುಂಬ. ಕೌಟುಂಬಿಕ ಜೀವನದಲ್ಲಿ ಶಾಂತಿ ಹಾಗೆ ಸಂತೋಷ ನೆಲೆಸುತ್ತದೆ. ಮನೆಯಲ್ಲಿನ ಹಿರಿಯರ ಆರೋಗ್ಯ ಸುಧಾರಿಸುತ್ತದೆ. ಹೊಸ ವಾಹನ ಖರೀದಿ ಯೋಗವಿದೆ. ಸಾಮಾಜಿಕ ಸಂಬಂಧಗಳು. ನಿಮ್ಮ ಸಂಯಮ ಹಾಗೆ ಸ್ಥಿರ ವ್ಯಕ್ತಿತ್ವದಿಂದಾಗಿ ಸಾಮಾಜಿಕ ವಲಯದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಪ್ರಮುಖ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಯುತ್ತದೆ. ಆರೋಗ್ಯ ಹಾಗೆ ಯೋಗಕ್ಷೇಮ. ಮಕರ ರಾಶಿಯವರೇ, ಲಗ್ನದಲ್ಲಿರುವ ಶನಿಗ್ರಹವು ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡುವಂತೆ ಮಾಡುತ್ತದೆ. ನಿಮ್ಮ ದೈಹಿಕ ಶಕ್ತಿ ಸ್ಥಿರವಾಗಿರುತ್ತದೆ. ಆದರೆ ಕೆಲಸದ ಒತ್ತಡದಿಂದ ಕೆಲವೊಮ್ಮೆ ಕೀಲು ನೋವು ಅಥವಾ ದೈಹಿಕ ಆಲಸ್ಯ ಕಾಡಬಹುದು. ಮಂಡಿಗಳು, ಕೀಲುಗಳು ಹಾಗೆ ಚರ್ಮದ ಕಡೆಗೆ ಗಮನ ಕೊಡಿ. ಬಿಸಿ ನೀರಿನ ಸ್ನಾನ ಮಾಡಿ. ತಣ್ಣನೆ ಗಾಳಿಯಿಂದ ದೂರವಿರಿ. ಮಾನಸಿಕ ಆರೋಗ್ಯದ ವಿಚಾರದಲ್ಲಿ ಕುಟುಂಬದ ಬೆಂಬಲವಿದೆ. ಆದರೆ ಹೆಚ್ಚು ಜವಾಬ್ದಾರಿಗಳಿಂದ ಒತ್ತಡ ಹೆಚ್ಚಾಗದಂತೆ ಎಚ್ಚರವಹಿಸಿ. ನ್ಯೂ ಪ್ರಾರಂಭಗಳು. ಈ ಐವತ್ತೆಂಟು ದಿನಗಳು ದೀರ್ಘಕಾಲಿಕ ಯಶಸ್ಸು, ಆಸ್ತಿ ಹಾಗೆ ವೃತ್ತಿಪರ ಗುರಿಗಳಿಗೆ ಸಂಬಂಧಿಸಿದ ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಉತ್ತಮ. ವೃತ್ತಿಗೆ ಸಂಬಂಧಿಸಿದ ಹೊಸ ಹಂತದ ಜವಾಬ್ದಾರಿ ಪಡೆಯಲು ಇದು ಸೂಕ್ತ ಸಮಯ. ಮನೆ, ಆಸ್ತಿ ಖರೀದಿ ಅಥವಾ ಗೃಹಾಧಾರಿತ ವ್ಯವಹಾರ ಪ್ರಾರಂಭಕ್ಕೆ ಅನುಕೂಲ.
ಕಾನೂನು ವಿಷಯಗಳನ್ನು ಬಗೆಹರಿಸಲು ಸಹ ಇದು ಒಳ್ಳೆಯ ಸಮಯ. ಅದೃಷ್ಟದ ದಿನಗಳು ಜನವರಿ ಆರು, ಹದಿನೈದು, ಇಪ್ಪತ್ತೆರಡು, ಮೂವತ್ತು, ಫೆಬ್ರವರಿ ಏಳು, ಹದಿನೈದು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು. ಅದೃಷ್ಟದ ಬಣ್ಣಗಳು ಕಪ್ಪು, ಕಂದು, ನೀಲಿ. ಅದೃಷ್ಟದ ಸಂಖ್ಯೆ ಎಂಟು, ಆರು. ಎಚ್ಚರಿಕೆಗಳು: ಶನಿಯಿಂದ ಕೆಲವೊಮ್ಮೆ ಆಲಸ್ಯ ಬರಬಹುದು, ನಿಯಂತ್ರಿಸಿ. ಸಂಬಂಧಗಳಲ್ಲಿ ಅತಿಯಾದ ಪ್ರಾಯೋಗಿಕತೆ ತಪ್ಪಿಸಿ. ಆರೋಗ್ಯ ನಿರ್ಲಕ್ಷಿಸಬೇಡಿ. ಪರಿಹಾರಗಳು: ಶನಿ ಚಾಲೀಸ ಅಥವಾ ಹನುಮಾನ್ ಚಾಲೀಸ ಪಠಿಸಿ. ಶಿಕ್ಷಕರಿಗೆ ಹಾಗೆ ತಾಯಿಗೆ ಗೌರವ ನೀಡಿ. ಪ್ರತಿದಿನ ಧ್ಯಾನ ಮಾಡಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಮಂತ್ರವನ್ನು ನೂರು ಎಂಟು ಬಾರಿ ಜಪಿಸಿ. ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಸ್ಥಿರವಾದ ಉನ್ನತಿ, ಕೌಟುಂಬಿಕ ನೆಮ್ಮದಿ ಹಾಗೆ ವೃತ್ತಿಪರ ಯಶಸ್ಸು ತರಲಿ ಎಂದು ಹಾರೈಸುತ್ತೇವೆ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.